ಆರ್ ಎಸ್ ಎಸ್ ಅವ್ರಿಗೆ ಅಷ್ಟು ಅವಶ್ಯಕತೆ ಏನಿತ್ತು? ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳ್ತಾರೆ, ಶೆಟ್ಟರ್ ಸಾಹೇಬ್ರೆ ನೀವು ಮುಖ್ಯಮಂತ್ರಿಗಳಾಗಿದ್ರಿ, ಆಗ ಯಾರೋ ಒಂದು ಪತ್ರ ಬರೆದ್ರಂತೆ ಶಿಕ್ಷಣ ಇಲಾಖೆಗೆ, ಏನಂತ? ಸರ್ಕಾರಿ ಶಾಲೆಯ ಗ್ರೌಂಡಲ್ಲಿ ಅವಕಾಶ ಕೊಡಿ ಅಂತ. ಆವಾಗ ಶಿಕ್ಷಣ ಇಲಾಖೆ ರೀಪ್ಲೈ ಏನು ಕೊಡ್ತು? ಸರ್ಕಾರಿ ಶಾಲೆಯ ಗ್ರೌಂಡಲ್ಲಿ ಶಿಕ್ಷಣಕ್ಕೆ ಬಿಟ್ಟು ಬೇರೆ ಯಾವುದೇ ಆ್ಯಕ್ಟಿವಿಟೀಸ್ಗೆ ಅವಕಾಶ ಕೊಡಲ್ಲ ಅಂತ. ಸರ್, ಅದರ ಅರ್ಥ ಏನು ಸರ್? ಇದು ಪ್ರತಿ ಸರ್ಕಾರಿ ಶಾಲೆಯ ಗ್ರೌಂಡ್ಗೂ ಅಪ್ಲಿಕಬಲ್ಲ? ಎರಡನೇದು, ಶಿಕ್ಷಣ ಇಲಾಖೆನೂ ಮುಖ್ಯಮಂತ್ರಿಗಳ ಕಂಟ್ರೋಲ್ಗೆ ಬರೋದು, ಇದನ್ನು ಮರ್ತೋಗಿದ್ರ ಸರ್? ಓ ಕರೆಕ್ಟು ಸಾಹೇಬ್ರು, ಹಂಗೆ ಅಚಾನಕ್ಕಾಗೆಲ್ಲ ಪದವಿಗಳು ಒಲಿದ್ರೆ ಓದ್ಕೊಳ್ಳೋಕೆ ಟೈಮ್ ಇರಲ್ಲ. ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಶಿಕ್ಷಣ ಇಲಾಖೆಗೂ ನೀವೇ ಬಾಸ್ ಆಗಿದ್ದಿದ್ದ ಅವತ್ತು, ಅದಕ್ಕೊಂದು ಮಿನಿಸ್ಟ್ರಿ ಇರ್ತಾರಷ್ಟೇ. Cabinet ministers are headed by chief minister. ಪ್ರತಿ ಇಲಾಖೆಯ ತೀರ್ಮಾನಕ್ಕೆ ತಾವು ಜವಾಬ್ದಾರರಾಗಿರ್ತೀರಾ. ಅದೇನು ರೀಪ್ಲೇ ಕೊಡ್ತೀರಾ ಶೆಟ್ಟರ್ ಸರ್? ಮೊನ್ನೆ ನಮ್ಮ ಕಡೆ ಬಂದ್ರಿ, ಎಮ್ ಎಲ್ ಸಿ ಆಗೋದ್ರಿ, ಮತ್ತೆ ಆ ಕಡೆ ಹೋಗಿದ್ದೀರಾ, ಏನಾಗ್ತಿದೆಯನ್ನೋ ಗೊತ್ತಿಲ್ಲ. ಇವರೆಲ್ಲ ಅಧಿಕಾರ ದಾಹದಲ್ಲಿ ಕಳೆದೋಗ್ತಿರೋರು. ನಾನು ಈಗ ಆರ್ ಎಸ್ ಎಸ್ ಪಥಚಲ ಬಗ್ಗೆ ಕೇಳ್ತಾ ಇದ್ದಾರೆ, ಅವಶ್ಯಕತೆ ಏನಿತ್ತು? ಯಾಕೆ ಚಿತ್ತಾಪುರಕ್ಕೆ ಹೋಗಿ ಇದು ಮಾಡಬೇಕಾಗಿತ್ತು? ಆರ್ ಎಸ್ ಎಸ್ ಅವ್ರಿಗೆ ಏನಾದರೂ ನಾನು ಹೇಳೋದು, ಅಶೋಕಣ್ಣ ನಿಮ್ಮ ಮಗನ ಇಳಿಸಿ ಅಖಾಡಕ್ಕೆ. ನಾನು ಕರ್ನಾಟಕದ ಯುವ ಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನೋಡ್ರಯ್ಯ, ಆ ಮಂಗಳೂರಲ್ಲಿ ಬಿ ಜೆ ಪಿಯವರು ಟೆಂಪ್ಟ್ ಭಾಷಣಗಳಿಗೆ ಎಷ್ಟೋ ಜನ ಹುಡುಗರು ಲೈಫ್ ಹಾಳು ಮಾಡಿಕೊಂಡು ಜೈಲಲ್ಲಿ ಬೇಲ್ ಸಿಗದೆ ಬೇಲ್ಗೆ ಶ್ಯೂರಿಟಿ ಕೊಡೋನ್ ಗತಿ ಇಲ್ಲದೆ ಸ್ಟ್ರಗಲ್ ಮಾಡ್ತಿದ್ದಾರೆ. ಇವ್ರ ಮಕ್ಕಳು ಯಾವನಾದರೂ ಬಂದು ತ್ರಿಶೂಲ ಹಿಡಿತಾರಾ? ಈ ಬಿ ಜೆ ಪಿ ಲೀಡ್ರ್ ಮಕ್ಕಳು ಬಂದು ಯಾವನಾದರೂ ಬೀದಿಗೆ ಬಂದು ಗಲಾಟೆ ಮಾಡ್ತಾನಾ? ಹಿಂದುತ್ವ ಅಂತ ಫೈಟ್ ಮಾಡ್ತಾನಾ? ಯಾವತ್ತಾದರೂ ಸ್ಟ್ರೈಕಿಗೆ ಬಂದಿರೋದು ನೋಡಿದ್ದೀರಾ? ಇವ್ರ ಮಕ್ಕಳು Stanford, Oxford, U S, U K, Audi, Benz, B M W. ನೀವು ಬಡವ್ರ ಮಕ್ಕಳು ಮಾತ್ರ ನಿಮ್ಮನ್ನು ಉದ್ವೇಗಕಾರಿ ಭಾಷಣ ಮಾಡ್ತಾರೆ. ಏ, ನೀನು ಯಾವತ್ತಾದರೂ ಜೈಲಲ್ಲಿದ್ದಾಗ, ಕರ್ನಾಟಕದ ಯಂಗ್ಸ್ಟರ್ಸ್ಗೆ ಹೇಳ್ತೀನಿ, ನೀನು ಜೈಲಲ್ಲಿದ್ದಾಗ ನಿನಗೆ ಬೇಲ್ ಕೊಡೋಕ್ಕೆ ನಿಮ್ಮ ಅಪ್ಪ ಅಮ್ಮ, ನಿನ್ನ ಅಣ್ಣ ತಮ್ಮ, ನಿನ್ನ ಹೆಂಡತಿ ಬಂದಿರ್ತಾರೆ. ಯಾವನಾದರೂ ಬಿ ಜೆ ಪಿ ಲೀಡರ್ ಬೆಂಗಳೂರಿಂದ ಬರ್ತಾನ? ಹೋಗ್ಲಿ, ನಿನ್ನ ಶ್ಯೂರಿಟಿ ಕೊಟ್ಟಿರ್ತಾನೆ ಯಾವನಾದರೂ? ಬೇಲ್ ಅಪ್ಲಿಕೇಶನ್ಗೆ ಸಪೋರ್ಟ್ ಮಾಡಿರ್ತಾನ? ಹೋಗ್ಲಿ, ನೀನು ಬೆಂಗಳೂರಿಗೆ ಬಂದರೆ ಅವ್ರ ಮನೆ ಹತ್ರ ಬಂದರೆ, ಅಪ್ಪ ಪಾಪ ನೀನು ಹಿಂದುತ್ವದ ಗಲಾಟೆಯಲ್ಲಿ ಅರೆಸ್ಟ್ ಆಗಿದೆ, ಬಾರಾಜ ಟಿಫನ್ ತಿನ್ನು ಅಂತಾನ? ಬಿ ಜೆ ಪಿ ಲೀಡರ್ಗಳು ಕಳ್ಳರು, ಎಲ್ಲ ಡೋಂಗಿ ಹಿಂದುತ್ವವಾದ ಅವ್ರದ್ದು. ಅವ್ರಿಗೆ ಶ್ರೀರಾಮಚಂದ್ರ ನಾಲ್ಗೆ ಅಲ್ಲಿ ಅಷ್ಟೇ ಇರೋದು, ನಮಗೆ ಎದೆಯಲ್ಲಿದ್ದಾನೆ ಶ್ರೀರಾಮಚಂದ್ರ. ಈ ಎದೆಯಲ್ಲಿ ಶ್ರೀರಾಮನೂ ಇದ್ದಾನೆ, ಸಿದ್ದರಾಮನೂ ಇದ್ದಾನೆ, ಡಿ ಕೆ ಶಿವಕುಮಾರರು ಇದ್ದಾರೆ.